ಹುಬ್ಬಳ್ಳಿಯ ಹೆಸ್ಕಾಂನಲ್ಲಿ ಅಧಿಕಾರಿಗಳಿಂದಲೇ ದೋಖಾ ಆಗಿದೆ. ಅಧಿಕಾರಿಗಳಿಂದಲೇ 51 ಕೋಟಿ ವಂಚನೆ ಆರೋಪ ಕೇಳಿಬಂದಿದೆ. ಹೆಸ್ಕಾಂನ ಹುಬ್ಬಳ್ಳಿಯ ಉಗ್ರಾಣದಲ್ಲಿ ವಂಚನೆ ಪ್ರಕರಣ ಬೆಳಕಿಗೆ ಬಂದಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 51 ಕೋಟಿ. ಅದು hescom. ಈಗ ಆ ಆರೋಪಿತರೆಲ್ಲರನ್ನೂ ಕೂಡ ಅಮಾನತು ಮಾಡಲಾಗಿದೆ. ಐವರು ಸಿಬ್ಬಂದಿಯನ್ನ, ಐವರನ್ನ ಅಮಾನತುಗೊಳಿಸಿ hescom ವ್ಯವಸ್ಥಾಪಕರು ಆದೇಶವನ್ನ ಹೊರಡಿಸಿದ್ದಾರೆ. 51 ಕೋಟಿ ಇದು 5 ಜನನು ಸಮಪಾಲು ಮಾಡಿಕೊಂಡಿದ್ದಾರೆ ಅನ್ನುವಂಥ ಆರೋಪ ಇದು. ಬಹಳ ಗಂಭೀರವಾದಂಥ ಆರೋಪ, ಸಾಮಾನ್ಯವಾಗಿ ತಗೋಬಾರ್ದಿದ್ನ. ಹಾಗಾದರೆ ಯಾರು ಸಿಬ್ಬಂದಿ? ಲೆಕ್ಕಾಧಿಕಾರಿ ಬೆಂಜಮಿನ್ ಮಸ್ಕನರ್ಸ್, ಸಹಾಯಕ ಲೆಕ್ಕಾಧಿಕಾರಿ US ಉಳ್ಳಾಗಡ್ಡಿ, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳಾಗಿರುವಂಥ ವಿಶ್ವನಾಥ್ ಶಿರಹಟ್ಟಿಮಠ, ವಸಂತಕುಮಾರ್ ರಾಠೋಡ್ ಹಾಗೆ ಅಂಜನಪ್ಪ ಬಿ. ಒಟ್ಟು 5 ಜನರನ್ನು ಸಸ್ಪೆಂಡ್ ಮಾಡಿದ್ದಾರೆ. ಸಸ್ಪೆಂಡ್ ಮಾಡೋದಷ್ಟೇ ಅಲ್ಲ, 51 ಕೋಟಿ ಕೂಡ ರಿಕವರಿ ಆಗಬೇಕು. ಸರ್ಕಾರಿ ಸಂಬಳ ತಗೋತಾರೆ, ಆದರೆ ಇಲ್ಲಿ ಮಾಡಿರೋದು ವಂಚನೆ. ಹೇಗೆ ಇವರು ಅವ್ಯವಹಾರವನ್ನು ಮಾಡಿದ್ರು, ಎಷ್ಟು ದಿನಗಳಿಂದ ಪ್ಲಾನ್ ಮಾಡಿದ್ರು? 2007ರಿಂದ 2023 ಜುಲೈ 13ರವರೆಗೆ ಉಗ್ರಾಣದ ಪಾಲಕರಾಗಿದ್ದಾರೆ ಈ ಬಸವರಾಜ್ ಮಳಿಮಠ. ಸದ್ಯ ಅವರು ನಿವೃತ್ತಿಗೊಂಡಿದ್ದಾರೆ. ಲೋಕಾಯುಕ್ತ ರೇಡ್ ಕೂಡ ಆಗಿತ್ತು ಈ ಹಿಂದೆ. ಅಂದರೆ ಸಾಮಗ್ರಿಗಳು ಬರ್ತಾವಲ್ಲ ಸರ್ಕಾರದಿಂದ, ಅವುಗಳನ್ನು ದುರುಪಯೋಗ ಮಾಡಿಕೊಳ್ಳೋದು, ಬೇರೆ ಕಡೆ ಮಾರಿಬಿಡೋದು. ಮತ್ತಷ್ಟು ಮಾಹಿತಿ ಎಲ್ಲಪ್ಪ ನೀಡ್ತಾರೆ. ಎಲ್ಲಪ್ಪ, ಒಂದಲ್ಲ ಎರಡಲ್ಲ, ಬರೋಬ್ಬರಿ 51 ಕೋಟಿ ಅವ್ಯವಹಾರ ಆಗಿದೆ ಇಲ್ಲಿ. ಯಾವ ರೀತಿಯಾಗಿ ಈ ಒಂದು ಪ್ರಕರಣ ಬೆಳಕಿಗೆ ಬಂತು, ಹೇಗೆಲ್ಲ ಮಾಡಿದ್ದಾರೆ ಅಂತ ಇವರು ಪ್ಲಾನು?
ಪ್ರಭು, ಏನು ಹುಬ್ಬಳ್ಳಿಯ ಕಾರವಾರ ರಸ್ತೆಯಲ್ಲಿರುವಂತಹ ಒಂದು hescom ಕಚೇರಿ ಬರುತ್ತೆ. ಈ ಒಂದು hescom ಉಗ್ರಾಣ ಇದು. ಈ ಉಗ್ರಾಣದಲ್ಲಿ ಒಟ್ಟು 7 ಜಿಲ್ಲೆಗಳು ಬರ್ತವೆ. ಅಂದ್ರೆ ಇಲ್ಲಿ ನಾವು ನೋಡಿದಾಗ ಉತ್ತರ ಕನ್ನಡ ಇರ್ಬೋದು, ಬೆಳಗಾವಿ, ಹಾವೇರಿ, ಬಾಗಲಕೋಟೆ, ಈ ರೀತಿಯಾಗಿ ಒಟ್ಟು hescom ವ್ಯಾಪ್ತಿಯಲ್ಲಿ 7 ಜಿಲ್ಲೆಗಳು ಬರ್ತವೆ. ಆ 7 ಜಿಲ್ಲೆಗಳ ವ್ಯಾಪ್ತಿ ಎಲ್ಲಿ ಅಂತಂದ್ರೆ ಅಲ್ಲಿ ಬೇಕಾದಂತಹ ಟ್ರಾನ್ಸ್ಫರ್ಗಳಿರ್ಬೋದು ಮತ್ತು ಮೆಟೀರಿಯಲ್ಗಳಿರ್ಬೋದು, ಆ ಎಲ್ಲಾ ಮೆಟೀರಿಯಲ್ಗಳನ್ನ ಇದೇ ಉಗ್ರಾಣದಿಂದ ಸರಬರಾಜನ್ನ ಮಾಡಲಾಗಿತ್ತು. ಆ ಒಂದು ಸರಬರಾಜು ಮಾಡುವಂತಹ ಏನು ಉಗ್ರಾಣ ಏನಿತ್ತು ಹುಬ್ಬಳ್ಳಿಯ ಕಾರವಾರ ರಸ್ತೆಯಲ್ಲಿ, ಅಲ್ಲಿ ಲೆಕ್ಕವನ್ನೇ ಇಲ್ಲಿ ಅಂದ್ರೆ ಉಲ್ಟಾ ಪಲ್ಟಾ ಮಾಡಿ ಬರೋಬ್ಬರಿ ಒಂದಲ್ಲ ಎರಡಲ್ಲ ಇಲ್ಲಿ 51 ಕೋಟಿ ರೂಪಾಯಿಯನ್ನ ಇಲ್ಲಿ ವಂಚನೆಯನ್ನ ಮಾಡಿದ್ರು. ಅಂದ್ರೆ ಲೆಕ್ಕವನ್ನೇ ಇಲ್ಲಿ 51 ಕೋಟಿ ರೂಪಾಯಿ ಆ ಮೆಟೀರಿಯಲ್, ಆ ಉಗ್ರಾಣಕ್ಕೆ ಏನು ಮೆಟೀರಿಯಲ್ ಬರ್ಬೇಕಾಗಿತ್ತು, ಆ ಮೆಟೀರಿಯಲ್ ಬಾರದನೆ ಇಲ್ಲಿ ಅಂತಂದ್ರೆ hescom ಕಂಪನಿಗೆ ಇವರು 5 ಜನ ಸೇರಿ ಇಲ್ಲಿ ಅಂತಂದ್ರೆ ಆ ವಂಚನೆ ಮಾಡಿದ್ರು. ಪ್ರಮುಖವಾಗಿ ಇದರ ರೂವಾರಿ ಯಾರು ಅಂತ ನೋಡಿದಾಗ ಬಸವರಾಜ್ ಮಳ್ಳಿಮಠ್. ಈ ಬಸವರಾಜ್ ಮಳ್ಳಿಮಠ್ 2007ರಿಂದ 2023 ಅಂದ್ರೆ ಜುಲೈ 13ರವರೆಗೆ ಇದೇ ಉಗ್ರಾಣದ ಒಂದು ಮ್ಯಾನೇಜರ್ ಆಗಿ, ಪಾಲಕರಾಗಿ ಕೆಲಸ ಮಾಡಿದ್ರು. ಇವರ ಮೇಲೆ ಇಲ್ಲದ್ರೆ ಗಂಭೀರ ಆರೋಪ ಒಂದು ಕೇಳಿ ಬಂದಿತ್ತು. ಅಂದ್ರೆ ಯಾವಾಗ ಇಲ್ಲಿ ಅವ್ಯವಹಾರ ಆಗಿದೆ, ಇದರಲ್ಲಿ 51 ಕೋಟಿ ರೂಪಾಯಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಆಗಿದೆ ಅನ್ನೋದು ಕೇಳಿ ಬಂದಿತ್ತು. ಆ ಕೇಳಿ ಬಂದ ನಂತರ ಇಲ್ಲಿ ಅಂದ್ರೆ ಇಲಾಖೆ ವಿಚಾರಣೆ ನಡೆದಿತ್ತು. ಆ ಇಲಾಖೆ ವಿಚಾರಣೆ ವೇಳೆ ಇಲ್ಲಿ ಅಂತಂದ್ರೆ ಇವರು ನಿವೃತ್ತಿಯನ್ನ ಹೊಂದಿದ್ರು, ಬಸವರಾಜ್ ಮಳಿಮಠ್. ಆ ನಿವೃತ್ತಿ ಹೊಂದಿದ ನಂತರ ಇಲ್ಲಿ ಕಳೆದ 15 ದಿನಗಳ ಹಿಂದ್ಗಡೆ ಹಾವೇರಿಯ ಜಿಲ್ಲೆಯ ಒಂದು ರಾಣೆಬೆನ್ನೂರಲ್ಲಿಯೂ ಇವರ ಮನೆಯ ಮೇಲೆ ದಾಳಿ ಮಾಡಿತ್ತು. ಆ ದಾಳಿ ಮಾಡಿದಂತಹ ವೇಳೆಯಲ್ಲಿ ಅಂತಂದ್ರೆ ಇಲ್ಲಿ ಲಕ್ಷಾಂತರ ರೂಪಾಯಿ ಹಣ ಸಿಕ್ಕಿದ್ದು ಅಲ್ಲದೆ ಇಲ್ಲಿ ಅಂತಂದ್ರೆ ಇಲ್ಲಿ ಏನು ಅಕ್ರಮವಾಗಿ ಆಸ್ತಿಯನ್ನು ಗಳಿಕೆ ಮಾಡಿದ್ರು. ಆಸ್ತಿಯ ಇದು ಗಳಿಕೆ ಮಾಡಿದಂತಹ ಏನು ಪತ್ರಗಳನ್ನು ಸಹ ಇಲ್ಲಿ ಅಂತಂದ್ರೆ ಲೋಕಾಯುಕ್ತ ಅಧಿಕಾರಿಗಳು ಇಲ್ಲಿ ವಶಕ್ಕೆ ಪಡೆದಿದ್ರು. ಒಟ್ಟು ಇಲ್ಲಿ 5 ಜನ ಲೆಕ್ಕಾಧಿಕಾರಿ ಜಂಜಮೀನ್ ಮಸ್ಕನರ್ಸ್ ಮತ್ತು ಸಹಾಯಕ ಲೆಕ್ಕಾಧಿಕಾರಿ US ಉಳ್ಳಾಗಡ್ಡಿ, ಸಹಾಯಕ ಕಾರ್ಯನಿರ್ವಾಹಕ engineer ಗಳಾದ ವಿಶ್ವನಾಥ್ ಸಿರಹಟ್ಟಿಮಠ್ ಮತ್ತು ವಸಂತ್ ಕುಮಾರ್ ರಾಠೋಡ್, ಅಂಜನಪ್ಪ, ಈ ರೀತಿಯಾಗಿ ಒಟ್ಟು 5 ಜನ ಏನಿದ್ರೆ ಆ 5 ಜನ ಈ ಎಲ್ಲಾ ಪ್ಲಾನ್ ಮಾಡಿ ಇಲ್ಲಿ ಅಂತಂದ್ರೆ ಈ 51 ಕೋಟಿ ರೂಪಾಯಿಯನ್ನ ತಿಂದು ಇಲ್ಲಿ ಅಂದ್ರೆ ತೆಗಿದ್ರು. ಇದೆಲ್ಲವೂ ಏನು hescom ಇಲಾಖೆಗೆ ಸಂಬಂಧಪಟ್ಟ ವಿಚಾರಣೆ ನಡೆಯಿತು. ಆ ವಿಚಾರಣೆ ವರದಿ ಬಂದ ನಂತರ ಈಗಿರುವಂತಹ ಏನು hescom MD Mohammed Roshan 5 ಜನರನ್ನ ಅಮಾನತು ಮಾಡಿದ್ದಾರೆ. ಪ್ರಭು.
ಅಂದ್ರೆ ಎಲ್ಲಪ್ಪ, ಇದು ಉನ್ನತ ಮಟ್ಟದ ತನಿಖೆ ಆಗೋ ಸಾಧ್ಯತೆಗಳಿದಾವೆ? ಯಾಕಂದ್ರೆ ಇಲ್ಲಿ ತಿಮಿಂಗಿಲಗಳ ಕೈವಾಡ ಇರ್ಬೋದು ಅನ್ನುವಂಥ ಅನುಮಾನ ಏನಾದರೂ?
ಪ್ರಭು, ಈಗಾಗಲೇ ಅಂತಂದ್ರೆ ಇಲಾಖೆವಾರು ಏನು ವಿಚಾರಣೆ ಆಗ್ಬೇಕಾಗಿತ್ತು, ಆ ಇಲಾಖೆವಾರು ವಿಚಾರಣೆ ಆದ ನಂತರನೇ ಈಗಾಗಲೇ ಅಂತಂದ್ರೆ ಅವರನ್ನ 5 ಜನರನ್ನ ಅಮಾನತು ಮಾಡಿದ್ದು. ಅಂದ್ರೆ ಈಗಿರುವಂತಹ hescom MD ಇದನ್ನ ಬಹಳಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದ್ರು. ಮತ್ತು ಈ ಸಂಪರ್ಕ ಈಗಾಗಲೇ ಅಂದ್ರೆ ಕಳೆದ ಒಂದು ವರ್ಷದಿಂದಲೇ ಇದು ಬೆಳಕಿಗೆ ಬಂದ ಪ್ರಕರಣ. ಈ ಬೆಳಕಿಗೆ ಬಂದ ಪ್ರಕರಣ ಎಲ್ಲೂ ಸಹ ಇಲ್ಲಿ ಅಂದ್ರೆ hescom ಇದನ್ನ ಎಲ್ಲಿ ಇದನ್ನ ಹೊರಗಡೆ ಈ ವಿಷಯವನ್ನ ಹೊರಗಡೆ ಬಿಟ್ರೆ ಈ ಕೇಸನ್ನೇ ಉಲ್ಟಾ ಪಾಲ್ಟಾ ಮಾಡುವಂತಹ ಸಾಧ್ಯತೆ ಇದೆ. ಹೀಗಾಗಿ ಅಂತಂದ್ರೆ ಎಲ್ಲಿಯೂ ಸಹ ಇದರ ಒಂದೇ ಒಂದು ಗೌಪ್ಯದ ವಿಷಯಗಳನ್ನ ಇಲ್ಲಿ ಹೊರಗಡೆ ಬಿಟ್ಟರೆ ಎಲ್ಲಾ ವಿಷಯಗಳನ್ನ ಗೌಪ್ಯವಾಗಿ ಇಟ್ಟುಕೊಂಡೇ ಈ ವಿಚಾರಣೆ ಅಂದ್ರೆ ಇಲಾಖೆ ವಿಚಾರಣೆಯನ್ನು ಮಾಡಿದ್ರು.
Okay,
ಈ ಸಂದರ್ಭ ಏನು ಅವಾಗಿದಂತಹ MD ಏನಿದ್ರು ಆ MD ಅವರು ಒಂದು ಟೀಮ್ ಅನ್ನು ರಚನೆ ಮಾಡ್ತಾರೆ. ಆ ಟೀಮ್ ಅನ್ನ ರಚನೆ ಮಾಡಿ ಈ ಸಂದರ್ಭಕ್ಕೆ ಆ ಟೀಮ್ ಅನ್ನು ರಚನೆ ಮಾಡಿ ಈಗ ವರದಿಯನ್ನು ತರಿಸ್ಕೊಡ್ತಾರೆ. ಆ ವರದಿ ಆಧಾರದ ಮೇಲೆ 5 ಜನರನ್ನ ಅಮಾನತು ಮಾಡಲಾಗಿದೆ.
yes, thank you Yallappa ಮಾಹಿತಿಗಾಗಿ.
ಪ್ರಭು.